ಛತ್ತೀಸ್‌ಗಢದ ನಾರಾಯಣಪುರದಲ್ಲಿ ಧಾರ್ಮಿಕ ಮತಾಂತರದ ಆರೋಪದ ಮೇಲೆ ಎರಡು ಕ್ರಿಶ್ಚಿಯನ್ ಕುಟುಂಬಗಳ ಮೇಲೆ ಹಲ್ಲೆ ನಡೆದಿದೆ ಎನ್ನಲಾಗಿದೆ.
हाँ, कल 8 बजे सर हमारे गांव में आके तोड़फोड़ किए हैं। चर्च जाने का छोड़ नहीं रहे हो तुम लोग, यहाँ से गांव से निकल के जाओ।
कौन लोग किए?
गांव वाले सर।
किस बात को लेकर?
ये धर्मांतरण को लेकर।
ಪೊಲೀಸರು ಈ ಸಮಸ್ಯೆಯನ್ನು ಸೌಹಾರ್ದಯುತವಾಗಿ ಬಗೆಹರಿಸಲು ಪ್ರಯತ್ನಿಸುತ್ತಿದ್ದಾರೆ ಮತ್ತು ಗ್ರಾಮಸ್ಥರು ಮತ್ತು ಮತಾಂತರಗೊಂಡ ಕುಟುಂಬಗಳು ಪರಸ್ಪರ ಯಾವುದೇ ದ್ವೇಷವನ್ನು ವ್ಯಕ್ತಪಡಿಸದೆ ಬದುಕುವಂತೆ ಕೇಳಿಕೊಂಡಿದ್ದಾರೆ. ಈ ಘಟನೆಯಲ್ಲಿ ಮತಾಂತರಗೊಂಡ ಕ್ರೈಸ್ತರ ದಾಖಲಾತಿಗಳಾದ ರೇಷನ್ ಕಾರ್ಡ್, ವೋಟರ್ ಐಡಿ ಮತ್ತು ಇತರ ದಾಖಲಾತಿಗಳನ್ನು ಕ್ರೈಸ್ತ ವಿರೋಧಿಗಳು ಸುಟ್ಟು ಹಾಕಿದ್ದಾರೆ ಎನ್ನಲಾಗಿದೆ.
मारपीट किए हैं सर और सीट को पूरा उतार दिए हैं, सामान पूरा बाहर निकाल दिए हैं।
किनको किनको मारे हैं?
मेरे को मारे हैं सर और गढ़वाराम सलाम को और उसका मिसेस को मारे हैं और मेरा मम्मी को भी थोड़ा सा चोट लगा है।
घर का क्या क्या सामान निकाले?
घर में तो अंदर था सर, पूरा को निकाल दिए हैं।
कितना नुकसान हुआ होगा इसमें?
इसमें मैं हिसाब करके बोल नहीं सकता सर, लेकिन अंदर में जितना भी हमारा सामान था पूरा बाहर निकाल।
ನಾರಾಯಣಪುರ ಜಿಲ್ಲಾ ಕೇಂದ್ರದಿಂದ ಸುಮಾರು 70 ಕಿಲೋಮೀಟರ್ ದೂರದಲ್ಲಿರುವ ಇಕ್ನಾರ್‌ನಲ್ಲಿ ದಶಕಗಳಿಂದ ಆರೋಗ್ಯ ರಕ್ಷಣೆ, ಶಿಕ್ಷಣ ಅಥವಾ ರಸ್ತೆಗಳಂತಹ ಮೂಲಭೂತ ಸೌಕರ್ಯಗಳ ಕೊರತೆ ಇತ್ತು. ಧಾರ್ಮಿಕ ಮತಾಂತರವು ರಾಜ್ಯದಲ್ಲಿ ಮತ್ತು ಆಡಳಿತಾರೂಢ ಬಿಜೆಪಿಗೆ ಒಂದು ಜಟಿಲ ವಿಷಯವಾಗಿದೆ. ಅಬುಜ್‌ಮಾರ್‌ನ ಇಕ್ನಾರ್‌ನಲ್ಲಿ ಗ್ರಾಮದಲ್ಲಿ 18 ಮನೆಗಳಿದ್ದು, ಅವುಗಳಲ್ಲಿ ಎರಡು ಕುಟುಂಬಗಳು 5 ವರ್ಷಗಳ ಹಿಂದೆ ತಮ್ಮ ಸಾಂಪ್ರದಾಯಿಕ ದೇವರುಗಳು ಮತ್ತು ಸ್ಥಳೀಯ ಆಚರಣೆಗಳನ್ನು ತ್ಯಜಿಸಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡಿದ್ದವು. ಮತಾಂತರಗೊಂಡ ಕುಟುಂಬಗಳು ಸಾಂಪ್ರದಾಯಿಕ ಪದ್ಧತಿಗಳು ಮತ್ತು ಧಾರ್ಮಿಕ ವಿಧಿವಿಧಾನಗಳನ್ನು ವಿರೋಧಿಸಿವೆ ಎಂದು ಗ್ರಾಮಸ್ಥರು ಹೇಳಿಕೊಂಡಿದ್ದಾರೆ. ಕೆಲವರು ಸ್ಥಳೀಯರು ಮತಾಂತರದ ನಿರಂತರ ಸಮಸ್ಯೆಯನ್ನು ಸೌಹಾರ್ದಯುತವಾಗಿ ಪರಿಹರಿಸಲು ಕುಟುಂಬಗಳೊಂದಿಗೆ ಈ ವಿಷಯವನ್ನು ಚರ್ಚಿಸಲು ಪ್ರಯತ್ನಿಸಿದಾಗ ಉದ್ವಿಗ್ನತೆ ಹೆಚ್ಚಾಯಿತು.